ಇದಿರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಚಾಂದ್ ಬಾಲಿ ಇಯರಿಂಗ್ಸ್ನ ತಗೊಂಬಂದಿದ್ದೀನಿ ಸ್ನೇಹಿತರೆ. ಮೊದಲೇ ಹೇಳ್ತಾ ಇದ್ದೀನಿ, ಚಾಂದ್ ಬಾಲಿ ಇಯರಿಂಗ್ಸ್ಗಳು ಬೇಗ ಸ್ಟಾಕ್ ಔಟ್ ಆಗುತ್ತೆ. ಪಟ್ ಫಟಾಫಟ್ ಅಂತ ಪರ್ಚೇಸ್ ಮಾಡ್ಬಿಡಿ. ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರೋದು ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಅಂತ ಹೇಳ್ಬೋದು. ನೋಡಿ, ಮಲ್ಟಿ ಕಲರ್ ಸ್ಟೋನ್ ಬೇಕಂದ್ರೆ ಮಲ್ಟಿ ಕಲರ್ ಸ್ಟೋನ್ ಸಿಗುತ್ತೆ. ಇಲ್ಲ ಪಿಂಕ್ ಸ್ಟೋನ್ ಬೇಕಂದ್ರೆ ಪಿಂಕ್ ಸ್ಟೋನ್ ಸಿಗುತ್ತೆ. ಗ್ರೀನ್ ಬೇಕಂದ್ರೆ ಗ್ರೀನ್ ಸಿಗುತ್ತೆ. ಬೊಂಬಾಟ್ ಆಗಿದೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅಲ್ಟಿಮೇಟ್ ಆಗಿದೆ. ಮಧ್ಯದಲ್ಲಿ ಪಿಂಕ್ ಅಂಡ್ ಗ್ರೀನ್ ಅಲ್ಲಿ ಫ್ಲವರ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಮತ್ತೆ ಮೇಲ್ಗಡೆ ನೋಡಿ, ಕ್ರೌನ್ ಟೈಪ್ ಅಲ್ಲಿ ಮಾಡಿ ಪಿಂಕ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಬ್ಯಾಕ್ ಸೈಡ್ ನೋಡೋದಾದ್ರೆ ಪುಷ್ ಅಪ್ ಟೈಪ್ ಇರುತ್ತೆ ಸ್ನೇಹಿತರೆ, ಥ್ರೆಡ್ ಟೈಪ್ ಇರೋದಿಲ್ಲ. ಇದೆಲ್ಲಾನು ಕಾಪರ್ದಾಗಿರೋದ್ರಿಂದ ನಿಮಗೆ ಲಾಂಗ್ ಡ್ಯೂರಬಿಲಿಟಿ ಬರುತ್ತೆ. ಮತ್ತೆ ಕಲರ್ ಶೇಡ್ ಆಗೋದು, ಕಪ್ಪಾಗೋದು, ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇಲ್ಲ. ರೇಟ್ ಕೇಳೋದಾದ್ರೆ ಒಂದು ಜೊತೆಗೆ 250 ಆಗುತ್ತೆ, with all over Karnataka free shipping. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಒಂದು ಕೆಂಪು ಸ್ಟೋನ್ದು ನಕ್ಲೆಸ್ ಅನ್ನ ತಗೊಂಡ್ರಿ. ಅದ್ಭುತವಾದಂತಹ ಒಂದು ಕ್ವಾಲಿಟಿ ಇರುವಂತಹ ನಕ್ಲೆಸ್ ಅಂತ ಹೇಳ್ಬೋದು. ಅದು ಕೂಡ 3 ಗ್ರಾಮ್ ಗೋಲ್ಡ್ ಪಾಲಿಶಲ್ಲಿ ಸಖತ್ತಾಗಿದೆ. ತುಂಬ ಜನ ಕೇಳ್ತೀರಾ 3 ಗ್ರಾಮ್ ಗೋಲ್ಡ್ ಅಂದ್ರೆ ಏನು ಅಂತ. ಏನಂದ್ರೆ ತ್ರೀ ರೌಂಡ್ ಪಾಲಿಶ್ ಆಗಿರುತ್ತೆ ಇದು. ಸೊ ಹಾಗಾಗಿ ಇದಕ್ಕೆ ಹೆವಿ ಪಾಲಿಶ್ ಆಗಿರುತ್ತೆ, ಸಖತ್ತಾಗಿರುತ್ತೆ. ಡಿಟೋ ಚಿನ್ನ ಥರ ಕಾಣಿಸುತ್ತೆ. ಯಾವುದೇ ಕಾರಣಕ್ಕೂ ಇದು ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಮತ್ತು ಸ್ಟೋನ್ಗಳೆಲ್ಲನೂ ಕೆಂಪು ಸ್ಟೋನ್ಗಳು, ಅಂದರೆ ಚಿನ್ನಕ್ಕೆ ಏನು ಯೂಸ್ ಮಾಡ್ತೀರಾ ಅದೇ ಸ್ಟೋನ್ಗಳನ್ನೇ ಯೂಸ್ ಮಾಡಿದ್ದಾರೆ. ಕೆಳಗಡೆ ನೋಡ್ತಾ ಇರ್ಬೋದು, ಗೆಜ್ಜೆ ಥರ ಪರ್ಲ್ಗಳನ್ನು ಹಾಕಿದ್ದಾರೆ. ಗುಚ್ಚ ಗುಚ್ಚ ಥರ ಇದೆ. ಒಂದು ದಪ್ಪು ಪರ್ಲ್ ಹಾಕಿ ಸುತ್ತಲೂ ಕೂಡ ನಾಲ್ಕು ಪರ್ಲನ್ನು ಹಾಕಿದ್ದಾರೆ. ಸಖತ್ತಾಗಿ ಕಾಣಿಸುತ್ತೆ ಸ್ನೇಹಿತರೆ. ಬ್ಯಾಕ್ ಸೈಡ್ಗೆ ತುಂಬ ಲೆಂತ್ ಇರುವಂತಹ, ಸೇಮ್ ಪಾಲಿಶ್ ಇರುವಂತಹ ಚೈನನ್ನು ಕೊಟ್ಟಿದ್ದಾರೆ. Length of the chain almost 24 inches ಬರುತ್ತೆ ಅಂತ ಹೇಳ್ಬೋದು. ಮತ್ತು ಇದೆಲ್ಲನೂ ಹಾಕೊಂಡ್ರೆ ಅದ್ಭುತವಾಗಿ ಕಾಣಿಸುತ್ತೆ. ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಪಿಂಕ್ ಸ್ಟೋನ್ ನೋಡಿ, ಒಂದು ಎರಡು ಮೂರು ತರಹ ಪಿಂಕ್ ಸ್ಟೋನ್ಗಳ ಸೈಜನ್ನು ಯೂಸ್ ಮಾಡಿದ್ದಾರೆ. ಮಧ್ಯ ಓವಲ್ ಟೈಪು ಗ್ರೀನ್ ಸ್ಟೋನನ್ನು ಯೂಸ್ ಮಾಡಿದ್ದಾರೆ. ಮತ್ತು ಅದ್ರ ಮೇಲ್ಗಡೆ ಟಾಪ್ ಆಫ್ the ಇದನ್ನು ನೋಡೋದಾದರೆ ಸುತ್ತಲೂ ರೌಂಡ್ಗೆ ಪಿಂಕ್ ಸ್ಟೋನನ್ನು ಯೂಸ್ ಮಾಡಿ ಕಿರೀಟ ಥರ ಒಂದು ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಮಧ್ಯದಲ್ಲಿ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಇದಕ್ಕೆ ಹಾಫ್ ಗಜ್ರಿ ಚೈನನ್ನು ಯೂಸ್ ಮಾಡಿದ್ದಾರೆ. ಸೊ ಸಖತ್ತಾಗಿದೆ ಸ್ನೇಹಿತರೆ. ರೇಟ್ ಕೇಳೋದಾದರೆ just ₹900 with all over Karnataka free shipping. 5 years warranty ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಕೆಂಪು ಸ್ಟೋನಲ್ಲಿ ಅದ್ಭುತವಾದಂತಹ ಒಂದು ಚಾಂದ್ ಬಾಲಿ ಇಯರಿಂಗ್ಸ್ನ ತೊಗೊಂಬಂದಿನಿ. ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇದ್ದೀರಲ್ಲ. ಇದನ್ನ ರಿಯಲ್ ಆಗಿ ಅಂದರೆ ಏನಂದ್ರೆ ಸೂರ್ಯನ ಬೆಳಕಲ್ಲಿ, ನ್ಯಾಚುರಲ್ ಬೆಳಕಲ್ಲಿ ಹೆಂಗೆ ಕಾಣಿಸುತ್ತೆ ಅಂತ ನೋಡೋಣ ಬನ್ನಿ. ನೋಡಿ ಎಷ್ಟು ಅದ್ಭುತವಾಗಿದೆ ಅಂತ. ಇದೆಲ್ಲಾನು ಚಿನ್ನಕ್ಕೆ ಯೂಸ್ ಮಾಡುವಂಥ ರಿಯಲ್ ಸ್ಟೋನ್ಗಳನ್ನು ಬಳಸಿ ಮಾಡಿರೋದು. ಈವನ್ ಕೆಳಗಡೆ ಕ್ರಿಸ್ಟಲ್ ಅಷ್ಟೇ ಸ್ನೇಹಿತರೆ, ಇವೆಲ್ಲ ರಿಯಲ್ ಕ್ರಿಸ್ಟಲ್ಸು. ಸಖತ್ತಾಗಿದೆ. ಆಮೇಲೆ ರಿಯಲ್ ಗೋಲ್ಡ್ ಪಾಲಿಷನ್ನು ಯೂಸ್ ಮಾಡಿರೋದು, ಅಂದರೆ ಚಿನ್ನಕ್ಕೆ ಏನು ಪಾಲಿಶ್ ಯೂಸ್ ಮಾಡ್ತಾರೆ ಅದೇ ಪಾಲಿಷನ್ನು ಯೂಸ್ ಮಾಡಿರೋಂತಹ ಒಂದು ಇಯರಿಂಗ್ಸ್ ಅಂತ ಹೇಳ್ಬೋದು. ಎಷ್ಟು ಸ್ಟೋನ್ಗಳಿದಾವೆ ನೋಡಿ, ಸಖತ್ತಾಗಿದೆ ಅಲ್ಲ? ಕೆಳಗಡೆ ಆ ಒಂದು ಕ್ರಿಸ್ಟಲ್ಗೆ ಪರ್ಲ್ಗಳನ್ನು ಹೆಂಗೆ ಜೋಡಿಸಿದ್ದಾರೆ ನೋಡಿ. ಒಂಥರ ಗೆಜ್ಜೆ ಗೆಜ್ಜೆ ಥರ ಕಾಣಿಸುತ್ತೆ. ಸಖತ್ತಾಗಿದೆ ಸ್ನೇಹಿತರೆ, ಬೊಂಬಾಟಾಗಿದೆ.
ಎಲ್ಲರೂ ನಿಮ್ಮನ್ನು ಕೇಳ್ತಾರೆ, ಏನು ಚಿನ್ನದ ತೊಗೊಂಡಿದ್ದೀರಾ ಅಂತ. ಅಷ್ಟು ಚೆನ್ನಾಗಿದೆ. ಮತ್ತು ಇದೆಲ್ಲನೂ ಮೆಟೀರಿಯಲ್ ಕೇಳೋದಾದರೆ ಕಾಪರ್ದಾಗಿರುತ್ತೆ. ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರೋದು, ರಿಯಲ್ ಗೋಲ್ಡ್ ಪಾಲಿಶು. ಹಾಗಾಗಿ ಇದಕ್ಕೆ 5 ಇಯರ್ಸ್ ವಾರಂಟಿ ಇರುತ್ತೆ. ಅದ್ಭುತವಾದಂಥ ಡಿಸೈನ್ ಅಂತ ಹೇಳ್ಬೋದು. ರೇಟ್ ಕೇಳೋದಾದರೆ ಜಸ್ಟ್ ₹700. ರಿಯಲ್ ಗೋಲ್ಡ್ ಪಾಲಿಶ್ದು ಕೆಂಪು ಸ್ಟೋನ್ಗಳದ್ದು ಸ್ವಲ್ಪ ರೇಟ್ ಜಾಸ್ತಿನೇ. ಯಾಕೆಂದರೆ ಇವೆಲ್ಲನೂ ಜಾಸ್ತಿ ಸ್ಟಾಕು ಸಿಗೋದಿಲ್ಲ ನಿಮಗೆ. ಒಂದು ಐದಾರು ಪೀಸ್ ಸಿಗುತ್ತೆ ಅಷ್ಟೇ. ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು, ಲಿಮಿಟೆಡ್ ಸ್ಟಾಕ್. ಮತ್ತು ಬ್ಯಾಕ್ ಸೈಡ್ಗೆ ಪುಷಪ್ ಇರುತ್ತೆ. 5 ವರ್ಷ ವಾರಂಟಿ ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ರಿಯಲ್ ಗೋಲ್ಡ್ ಪಾಲಿಶ್ದು ಪ್ರೀಮಿಯಂ ಕ್ವಾಲಿಟಿ ನೆಕ್ಲೆಸ್ ಅನ್ನ ತಗೊಂಬಂದಿನಿ. ಎಸ್ ಸ್ನೇಹಿತರೆ, ತುಂಬ ಅಂದರೆ ತುಂಬ ಹೆವಿ ಕ್ವಾಲಿಟಿ ಇದು. ಇವೆಲ್ಲನೂ ಕೂಡ 5 ಇಯರ್ಸ್ ವಾರಂಟಿ ಇರುವಂತಹದ್ದು. ಮತ್ತು ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಕಾಣಿಸೋದಿಲ್ಲ. ಮತ್ತು ಚಿನ್ನದ ಮಾಡಲ್ಸ್ ಅಂತ ಹೇಳ್ಬೋದು ಇವೆಲ್ಲನೂ. ಯಾಕೆಂದರೆ ಇವೆಲ್ಲ ಸಿಂಗಲ್ ಸಿಂಗಲ್ ಪೀಸ್ ಅಷ್ಟೇ ಸಿಗೋದು. ನೋಡ್ತಾ ಇದ್ದೀರಲ್ಲ, ಅದ್ಭುತವಾದಂಥದ್ದು. ಇದೆಲ್ಲ ಏನಂದರೆ ಕಸ್ಟಮರ್ ಅಪ್ರೂವಲ್ಗೆ ಅಂದ್ಬಿಟ್ಟು ಒಂದು ಕಾಪರಲ್ಲಿ ಮಾಡಿ, ಗೋಲ್ಡ್ ಪಾಲಿಶ್ ಕೊಟ್ಟು, ಕಸ್ಟಮರ್ ಅಪ್ರೂವಲ್ ತೊಗೊಂಡು ನಂತರ ಚಿನ್ನದನ್ನು ಮಾಡಿ ಕಸ್ಟಮರ್ಗೆ ಕೊಡ್ತಾರೆ. ಇಂಥದ್ದನ್ನು ನಮಗೆ ಕೊಟ್ಬಿಡ್ತಾರೆ. ನೋಡಿ, ನ್ಯಾಚುರಲ್ ಬೆಳಕಲ್ಲಿ ಹೆಂಗೆ ಕಾಣಿಸುತ್ತೆ ಅಂತ ಗೊತ್ತಾಗಲಿ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸಖತ್ತಾಗಿದೆ ಸ್ನೇಹಿತರೆ, ಸೂಪರ್ ಆಗಿದೆ. ಒಂದು ಗೋಲ್ಡ್ ಬೀಡ್ಸನ್ನು ಹಾಕಿದರೆ, ಒಂದು ಪರ್ಲನ್ನು ಹಾಕಿದ್ದಾರೆ ಉದ್ದಕ್ಕೂ. ಮತ್ತು ಇದರ ಒಂದು ಡಿಸೈನ್ ನೋಡ್ತಾ ಇದ್ದೀರಲ್ಲ, ಲಕ್ಷ್ಮಿ ಇದೆ. ಲಕ್ಷ್ಮಿಗೆ ಆರ್ಚನ್ನು ಕೊಟ್ಟಿದ್ದಾರೆ. ಗ್ರೀನ್ ಆ್ಯಂಡ್ ಪಿಂಕ್ ಸ್ಟೋನ್ಗಳನ್ನು ಕೊಟ್ಟಿದ್ದಾರೆ. ಈ ಸ್ಟೋನ್ಗಳೇನಿದೆ, ಇದೆಲ್ಲ ರಿಯಲ್ ಗೋಲ್ಡ್ ಪಾಲಿಶ್ ಸ್ನೇಹಿತರೆ. ತುಂಬ ರೇರ್ ಡಿಸೈನ್ ಅಂತ ಹೇಳ್ಬೋದು. ಮತ್ತೆ ಬೇಕು ಅಂದರೂ ಕೂಡ ಈ ಡಿಸೈನ್ ಸಿಗೋದಿಲ್ಲ. ಒಂದೇ ಪೀಸ್ ಇರಬೇಕು, ಯಾರ ಹತ್ರನೂ ಆ ಥರ ನಕ್ಲೆಸ್ ಇರಬಾರ್ದು, ಆ ಥರ ನನ್ನ ಹತ್ರ ಇರಬೇಕು, ಡಿಟ್ಟೋ ಚಿನ್ನ ಥರ ಇರಬೇಕು ಅನ್ನೋರು ಇದನ್ನು ಆರಾಮಾಗಿ ತೊಗೋಬೋದು. ಇಯರಿಂಗ್ಸು ಪುಷಪ್ ಇರ್ತವೆ. ಇದೆಲ್ಲ ನಾನು ಕೆಂಪು ಸ್ಟೋನ್ದು. ಸೊ ಹಾಗಾಗಿ ಪುಷಪ್ ಬರುತ್ತೆ. ಮತ್ತು ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳೋದಾದರೆ ಜಸ್ಟ್ 1200ಗೆ ಕೊಡ್ತಾ ಇದ್ದೀವಿ. ನಾನು ಹೇಳ್ತಾ ಇದ್ದೀನಲ್ಲ, ಸಿಂಗಲ್ ಪೀಸ್ ಅಷ್ಟೇ ಸಿಗೋದು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಅದ್ಭುತವಾದಂಥ ಏಡಿ ಸ್ಟೋನ್ದು ಒಂದು ದಪ್ಪ ಪೆಂಡೆಂಟ್ ಇರುವಂತಹ ಒಂದು ನಕ್ಲೆಸ್ ಅನ್ನ ತಗೊಂಡಿದ್ದೀನಿ. ಸಖತ್ತಾಗಿದೆ ಸ್ನೇಹಿತರೆ. ಕೆಳಗಡೆ ದಪ್ಪ ದಪ್ಪ ಪರ್ಲ್ಗಳನ್ನು ಹಾಕಿದ್ದಾರೆ. ಸುತ್ತಲೂ ನೋಡಿ, ಅದೆಷ್ಟು ವೈಟ್ ಸ್ಟೋನನ್ನು ಹಾಕಿದ್ದಾರೆ ಅಂತ. ಮೊದಲು ಬಂದು ಸಣ್ಣ ಸಣ್ಣ ವೈಟ್ ಸ್ಟೋನನ್ನು ಸುತ್ತಲೂ ಒಂದು ರೌಂಡ್ ಚಕ್ರ ಥರ ಹಾಕಿದ್ದಾರೆ. ಆ ನಂತರ ಬಂದ್ಬಿಟ್ಟು ದಪ್ಪ ದಪ್ಪ ವೈಟ್ ಸ್ಟೋನನ್ನು ಒಂದು ರೌಂಡ್ ಚಕ್ರ ಥರ ಹಾಕಿದ್ದಾರೆ. ಆ ನಂತರ ಬಂದು ಇನ್ನೊಂದು ಸಣ್ಣ ಸ್ಟೋನನ್ನು ಇನ್ನೊಂದು ಚಕ್ರ ಮಾಡಿದ್ದಾರೆ. ನಾನು ಮಧ್ಯದಲ್ಲಿ ಓವಲ್ ಟೈಪ್ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಸ್ಟೋನ್ ನೋಡ್ತಾ ಇರ್ಬೋದು, ಲೈಟಿನ ಬೆಳಕಿಗೆ ಮಿರ ಮಿರ ಅಂತ ಮಿಂಚ್ತಾ ಇದೆ. ಯಾಕೆಂದ್ರೆ ಇದೆಲ್ಲ ಒರಿಜಿನಲ್ ಸ್ಟೋನ್ಗಳು ಸ್ನೇಹಿತರೆ, ನೆನಪಲ್ಲಿರಲಿ, ಪ್ಲಾಸ್ಟಿಕ್ ಸ್ಟೋನ್ಗಳಲ್ಲ. ಅದ್ರ ಮೇಲ್ಗಡೆನೂ ಓವಲ್ ಶೇಪ್ದು ಗ್ರೀನ್ ಸ್ಟೋನನ್ನು ಹಾಕಿ, ಓವಲ್ ಟೈಪಲ್ಲೇ ಸುತ್ತಲೂ ವೈಟ್ ಸ್ಟೋನನ್ನು ಹಾಕಿ ಒಂದು ಪೆಂಡೆಂಟನ್ನು ಮಾಡಿದ್ದಾರೆ. ಅದ್ಭುತವಾಗಿದೆ ಅಂತ ಹೇಳ್ಬೋದು. ಅದಕ್ಕೆ ಪ್ಯೂರ್ ಕಾಪರ್ದು ಏನಂದರೆ ಕ್ರೀಮಿಶ್ ಪಾಲಿಶ್ ಒಂದು ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ ನೋಡಿ, ಸಖತ್ತಾಗಿದೆ. ಚೈನ್ ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಇದೆಲ್ಲ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರೋದ್ರಿಂದ ನಿಮ್ಗೆ ಎಷ್ಟು ವರ್ಷ ಆದರೂ ಕೂಡ ಶೇಡ್ ಆಗೋದು ಮತ್ತು ಡಿಮ್ ಆಗೋದು ಅಥವಾ ಕಟ್ ಆಗೋದು ಆ ಥರ ಚಾನ್ಸಸ್ಸೇ ಇಲ್ಲ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳೋದಾದರೆ ಸ್ನೇಹಿತರೆ, ಜಸ್ಟ್ ಜಸ್ಟ್ 350ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, limited stock.
Cuties, welcome back to Deesa Jewellery Collection. ನಾನಂತೂ ಇವತ್ತು ಬೊಂಬಾಟಾಗಿರೋ ಇಯರಿಂಗ್ಸ್ ಜೊತೆ ಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ಅದು ತುಂಬ ಚಿಕ್ಕದಾದ ಜುಮ್ಕಾ ಸ್ನೇಹಿತರೆ, ಪ್ರಿಟ್ಟಿಯಾಗಿದೆ ನೋಡಿ. ಪರ್ಲ್ಸ್ ಎಲ್ಲ ಹೆವಿ ಕ್ವಾಲಿಟಿದು ಆ್ಯಂಡ್ ಸ್ಟೋನ್ಸ್ ಬಂದು ಏಡಿ ಸ್ಟೋನ್ದಾಗಿರುತ್ತೆ. ಮೆಟೀರಿಯಲ್ ಬಂದು ಕಾಪರ್ದಾಗಿರುತ್ತೆ ಸ್ನೇಹಿತರೆ. ಕಾಪರ್ ಮೇಲೆ ನಾವು ಗೋಲ್ಡ್ ಪಾಲಿಷನ್ನು ಮಾಡಿಸಿದ್ದೀವಿ. ನೋಡ್ತಾ ಇದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿಬಿಟ್ಟು. ಆ್ಯಂಡ್ ನಿಮಗೆ ನೋಟಿಸ್ ಮಾಡ್ಬೋದು, ಮಿಡಲಲ್ಲಿ ಅಷ್ಟು ಚಿಕ್ಕ ಸ್ಪೇಸಲ್ಲಿ ವರ್ಕ್ಮ್ಯಾನ್ಶಿಪ್ ಹೇಗೆ ಬಂದಿದೆ ಅಂತ ಹೇಳಿಬಿಟ್ಟು. ಲಕ್ಷ್ಮಿಯನ್ನು ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಏನು ಬ್ಯೂಟಿಫುಲ್ ಆಗಿದೆ. ಆ ಕಡೆ ಈ ಕಡೆ ಆನೆ ಸೊಂಡಲಿ ಥರ ಡಿಸೈನ್ ಮಾಡಿದ್ದಾರೆ ಆ್ಯಂಡ್ ಮೇಲ್ಗಡೆ ಒಂದು ರೆಡ್ ಸ್ಟೋನ್ ಜೊತೆ ಡೆಕೋರ್ ಮಾಡಿದ್ದಾರೆ. ಈ ಥರ ಬ್ಯೂಟಿಫುಲ್ ಇಯರಿಂಗ್ಸ್ನ ನಾವು ಎಷ್ಟು ಕೊಡ್ತಾ ಇದ್ದೀವಿ ಗೊತ್ತಾ? ಜಸ್ಟ್ 200 ರುಪೀಸ್ಗೆ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಬೇಗ ಬೇಗ ಪಟಾಪಟ್ ಅಂತ ಆರ್ಡರ್ ಮಾಡ್ಕೊಬೇಕು. ಆ್ಯಂಡ್ ಆಲ್ಸೋ ನೋಡ್ತಾ ಇದ್ದೀರಲ್ಲ, ಇದು ಹಿಂದ್ಗಡೆ ಬಂದು ಹೇಗಿದೆ ಅಂತ ಹೇಳಿಬಿಟ್ಟು, ಈ ಥರ ಪುಷಪ್ ಟೈಪ್ ಇದೆ. ಆ್ಯಂಡ್ ತುಂಬ ಎಲಿಗೆಂಟಾಗಿ ಕಾಣುತ್ತೆ ಹಾಕಿದ್ರೆ ಮಾತ್ರ. ತುಂಬ ಜನ ಕಸ್ಟಮರ್ಸು ನಮಗೆ ಚಿಕ್ಕ ಮಕ್ಳಿಗೆ ಹಾಕಕ್ಕೆ ಬೇಕು ಜುಮ್ಕಾ ಅಂತ ಕೇಳ್ತಿದ್ರಿ ಲೈಟ್ ವೇಟಿಂದು. ಇದು ಹೇಳಿ ಮಾಡಿಸಿರೋ ಥರನೇ ಇದೆ ಸ್ನೇಹಿತರೆ. ನೋಡ್ತಿದ್ದೀರಲ್ಲ, ಪುಟ್ಟ ಮಕ್ಕಳು ಕೂಡ ತುಂಬ ಜನ ಹ್ಯಾಪಿ ಕಸ್ಟಮರ್ಸ್ ಇದ್ದಾರೆ. Because ಇದನ್ನು ಚಿಕ್ಕವ್ರಿಗೆ ಹಾಕ್ಬೋದು ಅಂತ ಹೇಳಿಬಿಟ್ಟು ತುಂಬ ಜನ ನೆನ್ನೆನೇ ಪರ್ಚೇಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆಫ್ಲೈನ್ ಬಂದಿದ್ದ ಕಸ್ಟಮರ್ಸು ಬೇಗ ಬೇಗ ನೀವು ಪರ್ಚೇಸ್ ಮಾಡ್ಕೊಬೋದು.
ನಮಸ್ತೆ ಮೇಡಮ್. ನೆಕ್ಸ್ಟ್ ಟೈಮ್ ನೀವು ಆರ್ಡರ್ ಮಾಡಬೇಕಾದ್ರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರು, ನಿಮ್ಮ ನೇಮು ಎಲ್ಲನೂ ಕಳಿಸ್ಬೇಕು.
ಇದನ್ನು ಆರ್ಡರ್ ಮಾಡ್ಕೊಳ್ಳೋದು ತುಂಬ ಈಸಿ ಸ್ನೇಹಿತರೆ. ಈ ಪುಟಾಣಿ ಜುಮ್ಕ ಆರ್ಡರ್ ಮಾಡ್ಕೊಳ್ಳೋದು, ಸ್ಕ್ರೀನ್ಶಾಟ್ ತೊಗೊಂಡು ಮೇಲ್ಗಡೆ ಕಾಣ್ತಿರೋ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೀವು ಮೊಬೈಲ್ ನಂಬರ್ ಕಳಿಸಿಲ್ಲ, ನೇಮ್ ಕಳಿಸಿಲ್ಲ, ಅದೆಲ್ಲ ಪ್ರಾಬ್ಲಮ್ ಆಗಿಬಿಡುತ್ತೆ ಅದಕ್ಕೆ. ಓಕೆ.
ಆ್ಯಂಡ್ ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂತಂದರೆ 5% ಡಿಸ್ಕೌಂಟ್ ಕೂಡ ನಿಮ್ಗೆ ಸಿಗುತ್ತೆ ಸ್ನೇಹಿತರೆ. All over Karnataka free shipping ಇರುತ್ತೆ. ಆ್ಯಂಡ್ ಆಲ್ಸೋ ಇದು ತುಂಬ ಲಿಮಿಟೆಡ್ ಸ್ಟಾಕ್ ಇದೆ, because beautiful ಆಗಿದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Cuties, welcome back to Deesa Jewellery Collection. ನಾನಂತೂ ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ನೆಕ್ಲೆಸ್ ಜೊತೆಗೆ ಬಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿಬಿಟ್ಟು. ತುಂಬ ಜನ ಕೇಳ್ತಾ ಇದ್ರಿ, ತುಂಬ ಹೆವಿ ಆಗಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ನೆಕ್ಲೆಸ್ ಇದ್ದರೆ ನಮಗೆ ರೀಸ್ಟಾಕ್ ಮಾಡಿಸಿ ಅಂತ ಹೇಳಿಬಿಟ್ಟು. ಅವರಿಗೆಲ್ಲ ಡಬಲ್ ಧಮಾಕ ಅಂತಲೇ ಹೇಳ್ಬೋದು. ಯಾಕೆ ಅಂತ ಕೇಳ್ತಿದ್ದೀರಾ? ನೋಡ್ತಾ ಇದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ವರ್ಕ್ಮ್ಯಾನ್ಶಿಪ್ ಅಂತೂ ಬೊಂಬಾಟಾಗಿ ಬಂದಿದೆ ಸ್ನೇಹಿತರೆ. ಮ್ಯಾಂಗೋ ಡಿಸೈನ್ ಕೆಳಗಡೆ ಪರ್ಲ್ಸನ್ನು ಹಾಕಿದ್ದಾರೆ. ಸುತ್ತಲೂ ಪರ್ಲಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿ ಡೆಕೋರ್ ಮಾಡಿದ್ದಾರೆ ನೋಡಿ. ನನಗೆ ತುಂಬ ಇಷ್ಟ ಆಗಿದ್ದು ಅಂತಂದರೆ ಈ ನೆಕ್ಲೆಸಲ್ಲಿ ಇದು ನೋಡಿ, ಈ ಸ್ಟೋನ್ಸ್ ಲೈನ್ ಬಂದು ತುಂಬ ಅಂದರೆ ತುಂಬ ಹೆವಿ ಕ್ವಾಲಿಟಿ ಸ್ಟೋನ್ಸ್ ಹಾಕಿದ್ದಾರೆ. ಇದೆಲ್ಲ ಏಡಿ ಸ್ಟೋನ್ಸು, ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನ್ಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆ್ಯಂಡ್ ಆಲ್ಸೋ ಇದಕ್ಕೆ ಇಯರಿಂಗ್ಸ್ ಮಾತ್ರ ಇನ್ನೂ ಬೊಂಬಾಡಾಗಿದೆ. ಇದು ನೋಡ್ತಾ ಇದ್ದೀರಲ್ಲ, ವಾವ್, ನನಗಂತೂ ತುಂಬ ಇಷ್ಟ ಆಗೋಯ್ತು. ಯಾಕೆ ಅಂತ ಕೇಳ್ತಿದ್ದೀರಾ? ನೋಡಿ, ತುಂಬ ಲೆಂತ್ ಆಫ್ this ಒಂಥರ ಹೈಲೈಟಿಂಗ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ಪುಷಪ್ ಟೈಪು ಸ್ನೇಹಿತರೆ. ಒಂದು ಸಿಂಗಲ್ ಪರ್ಲ್ ಹಾಕಿದ್ರು ಇಯರಿಂಗ್ಸ್ ಎಷ್ಟು ಬೊಂಬಾಡ ಕಾಣ್ತಿದೆ ಅಲ್ವಾ? ನಾವು ಇದಕ್ಕೆ ಬ್ಯಾಕ್ ಸೈಡು ಥ್ರೆಡನ್ನು ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಇದು ಮಟೀರಿಯಲ್ ಬಂದು ಕಾಪರ್ದಾಗಿರುತ್ತೆ ಸ್ನೇಹಿತರೆ, ಆ್ಯಂಡ್ ಗೋಲ್ಡ್ ಪಾಲಿಶು. ನೋಡ್ತಾ ಇದ್ದೀರಲ್ಲ, ಪಾಲಿಶ್ ಮಾತ್ರ ಅದ್ಭುತವಾಗಿ ಬಂದಿದೆ ಅಂತಲೇ ಹೇಳ್ಬೋದು. And also all over Karnataka free shipping ಇರುತ್ತೆ. ಇದಕ್ಕೆ ಪ್ರೈಸ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ. ಜಸ್ಟ್ 700ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಇದನ್ನು ಪರ್ಚೇಸ್ ಮಾಡ್ಕೊಳ್ಳೋದು ತುಂಬ ಈಸಿ ಸ್ನೇಹಿತರೆ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿ ಬೇಗ ಬೇಗ ಆರ್ಡರ್ ಕನ್ಫರ್ಮ್ ಮಾಡ್ಕೊಳ್ಳಿ. Deesa fam, welcome back to Deesa Jewellery Collection. ನಾನಂತೂ ಇವತ್ತು ಇನ್ಸ್ಟಾಗ್ರಾಮ್ ಟ್ರೆಂಡಿಂಗ್ ಆಗಿರುವಂತಹ ನೆಕ್ ಪೀಸ್ ಜೊತೆ ಬಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದಂತೂ ಪರ್ಲ್ಸಲ್ಲಂತೂ ಬೊಂಬಾಡಾಗಿ ಇದು ಮಾಡಿದ್ದಾರೆ, ಡೆಕೋರ್ ಮಾಡಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಪ್ರಿಟಿಯಾಗಿ ಕಾಣ್ತಿದೆ ಅಂತ ಕತ್ತಿಗೆ ಹಾಕಿದ್ಮೇಲೆ ಅಂತ. Same as it is invisible chain ಥರನೇ, ಬಟ್ ಅದರ ಮೆಟೀರಿಯಲ್ ಬಂದು ಕಾಪರ್ದಾಗಿರುತ್ತೆ ಸ್ನೇಹಿತರೆ. ಅದ್ರ ಮೇಲ್ಗಡೆ ಗೋಲ್ಡ್ ಪಾಲಿಶ್ದಾಗಿರುತ್ತೆ. ಆ್ಯಂಡ್ ಆಲ್ಸೋ ಇದಕ್ಕೆ ನಾವು ಥ್ರೆಡನ್ನು ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಇದಕ್ಕೆ ಪೆಂಡೆಂಟ್ಸ್ ನೋಡ್ತಾ ಇದ್ದೀರಲ್ಲ, ಫೈವ್ ಪೆಂಡೆಂಟ್ಸ್ ಜೊತೆ ಬಂದಿದೆ. ಆ್ಯಂಡ್ ಆಲ್ಸೋ ಇಯರಿಂಗ್ಸ್ ನೋಡಿದ್ರೆ ಇನ್ನೂ ಶಾಕ್ ಆಗ್ತೀರಾ. ನೋಡ್ತಾ ಇದ್ದೀರಲ್ಲ, ವಾವ್, ಎಷ್ಟು ಪ್ರಿಟಿಯಾಗಿದೆ ಇಯರಿಂಗ್ಸ್ ಅಂತ ಹೇಳ್ಬಿಟ್ಟು. Earrings same as it is ಒಂದು ಪೆಂಡೆಂಟ್ನ ತೆಗೆದು ಹ್ಯಾಂಗಿಂಗ್ಸ್ ಥರ ಮಾಡಿರೋ ಥರ. ನಂಗಂತೂ ತುಂಬ ಇಷ್ಟ ಆಯಿತು ಪರ್ಸ್ನಲಿ. ಗ್ರೀನ್ ಸ್ಟೋನ್ ನೋಡಿ, ಇದೆಲ್ಲ ಪೇಂಟಿಂಗ್ಸ್ ಅಲ್ಲ ಸ್ನೇಹಿತರೆ, ಪ್ರತಿ ಸತಿ ಹೇಳ್ತಾ ಇರ್ತೀನಿ. ಇದು ಬಂದ್ಬಿಟ್ಟು ಸ್ಟೋನ್ ವರ್ಕ್ ಆಗಿರುತ್ತೆ. ಆ್ಯಂಡ್ ನೋಡಿ, ಆ ಪಾಲಿಶ್ ಮಾತ್ರ ಬೊಂಬಾಡಾಗಿದೆ. ಫಿನಿಶಿಂಗ್ ಕೂಡ ಅಷ್ಟೇ ಅದ್ಭುತವಾಗಿದೆ. ಇದನ್ನು ನಾವು ಇವತ್ತು ಆಫರ್ ರೇಟಲ್ಲಿ ಜಸ್ಟ್ 450ಗೆ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಈ ಥರ ಬ್ಯೂಟಿಫುಲ್ ಆಗಿರುವಂತಹ ಟ್ರೆಂಡಿಂಗ್ ಸೆಟ್ನ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಆ್ಯಂಡ್ ಆಲ್ಸೋ ಇದಕ್ಕೆ ನೀವು soap water, hot water, perfume use ಮಾಡಿಲ್ಲ ಅಂತಂದರೆ ಕಪ್ಪಾಗೋದಂತೂ ಚಾನ್ಸಸ್ಸೇ ಇಲ್ಲ. ಅಷ್ಟು ಒಳ್ಳೆ ಕ್ವಾಲಿಟಿ ಅಂತ ಹೇಳ್ಬೋದು. ಈಗಲಿಂದ ಈಗಲೇ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ ಸ್ನೇಹಿತರೆ. ಬೊಂಬಾಟ್ ಆಫರ್ ಅಂತಲೇ ಹೇಳ್ಬೋದು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Limited stock. Actually ನೀವು ಪರ್ಲ್ ಕೇಳಿದ್ರಲ್ಲ, ಹೇಗೆ ಫಿಕ್ಸ್ ಮಾಡೋದು ಅಂತ ಹೇಳ್ಬಿಟ್ಟು. ನೋಡಿ, ಈ ತಂತಿ ಕೊಟ್ಟಿದ್ದೀನಲ್ಲ, ಈ ತಂತಿನ ಹೋಲೊಳಗೆ ಹೋಗ್ಬಿಟ್ಟು ಹಿಂಗೆ ಸುಮ್ಮನೆ ಸುತ್ತೋದು ಮ್ಯಾಮ್, ಅಷ್ಟೇ. ಇದು ಅಡ್ಜಸ್ಟೇಬಲು. ಇದೇ ಥರ ತಂತಿನ ಇನ್ನೊಂದು ಎಕ್ಸ್ಟ್ರಾ ಕೊಟ್ಟು ಕಳ್ಸಿರ್ತೀನಿ. ಪರ್ಲ್ ಹಾಕಿದ್ದೀನಿ ಮೇಡಮ್.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂಥ ಪ್ರೀಮಿಯಂ ಕ್ವಾಲಿಟಿದು 5 ಇಯರ್ಸ್ ವಾರಂಟಿ ಇರುವಂತಹ ನಕ್ಲೆಸನ್ನು ತೊಗೊಂಬಂದಿನಿ. ಎಷ್ಟು ಅದ್ಭುತವಾಗಿದೆ ಅಂದರೆ ಇದ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ. ನೋಡಿ ಹೆಂಗಿದೆ ಅಂತ, ಸಖತ್ತಾಗಿದೆ ಅಲ್ಲ? ನೋಡಿ, ಸುತ್ತಲೂ ಕೂಡ ವೈಟ್ ಸ್ಟೋನ್ ಹಾಕಿ ಮಧ್ಯದಲ್ಲಿ ಲಕ್ಷ್ಮಿಯನ್ನು ಕೊಟ್ಟಿದ್ದಾರೆ. ಲಕ್ಷ್ಮಿ ಕಮಲದ ಮೇಲೆ ಕೂತಿರೋ ಥರ, ಅದ್ರ ಮೇಲ್ಗಡೆ ಒಂದು ಲೋಟಸ್ ಥರನೇ ಡಿಸೈನನ್ನು ಮಾಡಿದ್ದಾರೆ ನೋಡಿ, ಪಿಂಕ್ ಆ್ಯಂಡ್ ಗ್ರೀನ್ ಸ್ಟೋನಲ್ಲಿ. ಮತ್ತು ಸುತ್ತಲೂ ಆ ಕಡೆ ಈ ಕಡೆ ಎರಡು ಮಣಿ, ಮತ್ತು ಮೇಲ್ಗಡೆ ಸ್ಟೋನ್ ಇರುವಂತಹ ಒಂದು ಡಿಫ್ರೆಂಟ್ ಆಗಿರುವಂತಹ ಮಣಿಗಳನ್ನು ಹಾಕೊಂಡು ಹೋಗಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಅದಕ್ಕೆ ರೋಪ್ ಚೈನ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ಇಯರಿಂಗ್ಸ್ ಅಷ್ಟೇ, ಈ ಪೆಂಡೆಂಟ್ ಏನಿದೆ ಅದೇ ತರ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಪುಷಪ್ ಟೈಪ್ ಇರುತ್ತೆ. ಇದೆಲ್ಲ ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರುವಂತಹ ಒಂದು ನೆಕ್ಲೆಸ್ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಆ ಕಲರಲ್ಲೇ ಗೊತ್ತಾಗ್ತಿದೆ ಅನ್ಸುತ್ತೆ ನಿಮಗೆ. ಒರಿಜಿನಲ್ ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ. ಇದರ ಆಕ್ಚುಯಲ್ ರೇಟ್ ಬಂದು ₹1200 ಇತ್ತೆ. ಈ ಮೊದಲು ನಾವು ಸೇಲ್ ಮಾಡಿದ್ವಿ 1200ಗೆ. ಇದನ್ನ ಇವತ್ತು ಆಫರಲ್ಲಿ ಕೊಡ್ತಾ ಇದ್ದೀವಿ. ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಜಸ್ಟ್ 550ಗೆ ವಿತ್ ಇಯರಿಂಗ್ಸು. ನೆನಪಲ್ಲಿರಲಿ, ಇದು ವಿತೌಟ್ ಇಯರಿಂಗ್ಸ್ ಅಲ್ಲ, ವಿತ್ ಇಯರಿಂಗ್ಸು. ಈ ತರಹ ಚಾನ್ಸ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಮತ್ತು ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಚೈನ್ ಬೇಕಂದರೆ ₹50 ಎಕ್ಸ್ಟ್ರಾ ಆಗುತ್ತೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ₹550, 1200 ನೆಕ್ಲೆಸ್ಸು. ಬೇಗ ಬೇಗ ಪರ್ಚೇಸ್ ಮಾಡಿ, limited stock.
Deesa fam, welcome back to Deesa Jewellery Collection. ನಾನಂತೂ ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಸರ ಜೊತೆ ಬಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಪ್ರಿಟಿ ಆಗಿದೆ ಹಾಕಿದ್ಮೇಲೆ. ನೋಡ್ತಾ ಇದ್ದೀರಲ್ಲ, ನ್ಯಾಚುರಲ್ ಬೆಳಕಲ್ಲೇ ನಾನು ತೋರಿಸ್ತಾ ಇದ್ದೀನಿ. ಪಾಲಿಶ್ ಅಂತೂ ಬೊಂಬಾಡಾಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ಒಂಥರ ಮಿಕ್ಸ್ಡ್ ಸರ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಗೋಲ್ಡ್ ಪಾಲಿಶ್ ವಿತ್ ಬೀಡ್ಸ್ ಎಲ್ಲ ಇದೆ, ಕ್ರಿಸ್ಟಲ್ ಬೀಡ್ಸ್ ಎಲ್ಲ ಇದೆ. ಆ್ಯಂಡ್ ಆಲ್ಸೋ ಪಂಪ್ಕಿನ್ ಬೀಡ್ಸ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಪರ್ಲ್ ಕೂಡ ಇದೆ ಸ್ನೇಹಿತರೆ. ನೋಡ್ತಿದ್ದೀರಲ್ಲ, ಅದೆಲ್ಲ ಕ್ಯಾಪ್ ಆಗಿರೋ ಪರ್ಲ್ಸ್ ಅಂತಲೇ ಹೇಳ್ಬೋದು. ಪರ್ಲ್ಸ್ಗೆ ಎಷ್ಟು ಬೊಂಬಾಡಾಗಿ ಕ್ಯಾಪಿಂಗ್ ಮಾಡಿದ್ದಾರೆ ನೋಡಿ. ಇದಕ್ಕೆ chain free of cost back side ಬರ್ತಿದೆ. ಆ್ಯಂಡ್ ಇದು ನೋಡಿ, ಸೆವೆನ್ ಪೆಂಡೆಂಟ್ಸು ಹೇಗಿದೆ ಅಂದ್ಬಿಟ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ. ಕೆಳಗಡೆ ವರ್ಕ್ಮ್ಯಾನ್ಶಿಪ್ ನೋಡಿ, ಎಷ್ಟು ಬೊಂಬಾಡಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಲಕ್ಷ್ಮಿ ಕೊಟ್ಟು ಕೆಳಗಡೆ ಮೂರು ಸ್ಟೋನನ್ನು ಹಾಕಿದ್ದಾರೆ. ಈ ಪ್ರಿಟ್ಟಿಯಾಗಿರುವಂತಹ ಸರ ಪ್ರೈಸ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ. ನಾವು ಜಸ್ಟ್ 700 ರುಪೀಸ್ಗೆ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಇದನ್ನು ಪರ್ಚೇಸ್ ಮಾಡ್ಕೊಳ್ಳೋದು ತುಂಬ ಈಸಿ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿ ಬೇಗ ಬೇಗ ಆರ್ಡರ್ ಕನ್ಫರ್ಮ್ ಮಾಡ್ಕೊಳ್ಳಿ. ಆಲ್ ಸಿಟೀಸ್ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ 5% ಡಿಸ್ಕೌಂಟ್ ಇರುತ್ತೆ. All over Karnataka free shipping ಇರುತ್ತೆ ಸ್ನೇಹಿತರೆ. ಆ್ಯಂಡ್ ಆಲ್ಸೋ ಇದಕ್ಕೆಲ್ಲ ಒನ್ ಇಯರ್ ವ್ಯಾರಂಟಿ ಇರುತ್ತೆ, because ಇದು ಮ್ಯಾಟೀರಿಯಲ್ ಬಂದು ಕಾಪರ್ದಾಗಿರುತ್ತೆ ಸ್ನೇಹಿತರೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, limited stock. Hello beauties, welcome back to Deesa Jewellery Collection. ನಾನಂತೂ ಇವತ್ತು ಬ್ಯೂಟಿಫುಲ್ ಆಗಿರುವಂತಹ, ಸಿಂಪಲ್ ಆಗಿರುವಂತಹ, ಎಲಿಗೆಂಟ್ ಆಗಿರುವಂತಹ ಸರ ಜೊತೆ ಬಂದಿದ್ದೀನಿ ಸ್ನೇಹಿತರೆ. ಏನಿದು ಇಷ್ಟೊಂದು ಹೇಳ್ತಿದ್ದೀರಾ ಅಂತ ಕೇಳಬೇಡಿ, because ಇದೆಲ್ಲ ಹುಡುಗಿರಿಗೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ತುಂಬ ಜನ ಅಂತೂ ಕೇಳ್ತಾನೆ ಇದ್ರಿ, ಮೇಡಮ್ ಈ ಥರ ತರಿಸಿ ಅಂತ ಹೇಳ್ಬಿಟ್ಟು. ಸಿಂಗಲ್ ಪೆಂಡೆಂಟ್ ಇರಬೇಕು, ಒಂದು ಸಿಂಪಲ್ ಆಗಿರೋ ಚೈನ್ ಇರಬೇಕು ಅಂತ. ಹೆವಿ ವೇರ್ ಯಾರು ಹಾಕೊಳ್ಳೋದಿಲ್ವೋ ಅವ್ರಿಗೆ ಇದು ಹೇಳಿ ಮಾಡಿಸಿರೋ ಥರನೇ ಇದೆ ಅಂತ ಹೇಳ್ಬೋದು. ಸ್ಟೋನ್ ವರ್ಕ್ಸ್ ನೋಡ್ತಾ ಇದ್ದೀರಲ್ಲ, ಎಷ್ಟು ಬೊಂಬಾಡಾಗಿದೆ ಅಂತ ಹೇಳ್ಬಿಟ್ಟು. ಇದೆಲ್ಲ ಏಡಿ ಸ್ಟೋನ್ದಾಗಿರುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಪ್ರಿಟಿಯಾಗಿದೆ ಅಂತ ಹೇಳಿ. ಇದಕ್ಕೆ ಈ ಸರಕ್ಕೆ ನಾವು ಫ್ರೀ ಆಫ್ ಕಾಸ್ಟ್ ಆಗಿ ಬ್ಯಾಕ್ ಸೈಡ್ಗೆ ಥ್ರೆಡನ್ನು ಕೊಡ್ತಾ ಇದ್ದೀವಿ. ಚೈನ್ ಅಂತೂ ನೋಡಿ, ಪಾಲಿಶ್ ಅಂತೂ ಬೊಂಬಾಡಾಗಿದೆ. ಕಾಪರ್ ಮೆಟೀರಿಯಲು, ಅದ್ರ ಮೇಲೆ ಗೋಲ್ಡ್ ಪಾಲಿಶ್ಡ್ ಆಗಿರುತ್ತೆ ಸ್ನೇಹಿತರೆ. ಇದ್ರ ಪ್ರೈಸ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ. ಜಸ್ಟ್ 399 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ, ಅಬ್ಬಾ, ಎಷ್ಟು ಬ್ಯೂಟಿಫುಲ್ ಆಗಿದೆ! ಸೇಮ್ ಪೆಂಡೆಂಟ್ ಹೇಗಿದೆಯೋ ಹಾಗೆ ಇದೆ. ಇದು ಪುಷಪ್ ಟೈಪು ಸ್ನೇಹಿತರೆ. ಆ್ಯಂಡ್ ಆಲ್ಸೋ ಇದನ್ನು ಪರ್ಚೇಸ್ ಮಾಡ್ಕೊಳ್ಳೋದು ತುಂಬ ಈಸಿ ಅಂತಲೇ ಹೇಳ್ಬೋದು. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿ ಬೇಗ ಬೇಗ ಆರ್ಡರ್ ಕನ್ಫರ್ಮ್ ಮಾಡ್ಕೊಳ್ಳಿ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ 5% ಡಿಸ್ಕೌಂಟ್ ಇರುತ್ತೆ ಸ್ನೇಹಿತರೆ. All over Karnataka free shipping ಇರುತ್ತೆ. ಲಿಮಿಟೆಡ್ ಸ್ಟಾಕ್ ಇದೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ 3 ಗ್ರಾಮ್ ಗೋಲ್ಡ್ ಪಾಲಿಶ್ ಇರುವಂತಹ ಜುಮ್ಕಾನ ತಗೊಂಡಿನಿ. ಎಸ್ ಸ್ನೇಹಿತರೆ, ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಕಾಣಿಸೋದಿಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ಇದು ಬಂದು ಫಸ್ಟ್ ಕ್ವಾಲಿಟಿ ಜುಮ್ಕಾ ಅಂತಾನೆ ಹೇಳ್ಬೋದು. ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ. ಮತ್ತೆ ಬ್ಯಾಕ್ ಸೈಡ್ ನೋಡೋದಾದ್ರೆ ತಿರುಪ ಇದೆ. ಏನು ಚಿನ್ನದಲ್ಲಿ ತಿರುಪ ಬರುತ್ತೆ, ಅದೇ ತರಹ ಬರುತ್ತೆ. ಮತ್ತೆ ಪಾಲಿಶ್ ನೋಡಿ, ಮತ್ತೆ ವರ್ಕ್ಮೆನ್ಶಿಪ್ ಅಷ್ಟೇ ಪರ್ಫೆಕ್ಟ್ ಆಗಿದೆ. ಇದೆಲ್ಲ ಮಣಿಗಳು ನೋಡ್ತಾ ಇದ್ದೀರಲ್ಲ, ಚಿನ್ನಕ್ಕೆ ಬಳಸುವಂತಹ ಮಣಿಗಳನ್ನೇ ಬಳಸಿದ್ದಾರೆ ಅಂತ ಹೇಳ್ಬೋದು. ಕೆಳಗಡೆ ನೋಡ್ತಿದ್ದೀರಲ್ಲ, ಕ್ರಿಸ್ಟಲ್ಸ್ ಇದ್ದಾವೆ ನೋಡಿ. ಪಿಂಕ್ ಅಂಡ್ ಗ್ರೀನ್ ಕ್ರಿಸ್ಟಲ್ ಕೊಟ್ಟಿದ್ದಾರೆ. ಮತ್ತು ಈ ಪಾಲಿಶ್ ಅಂತೂ ಫಸ್ಟ್ ಕ್ವಾಲಿಟಿ ಪಾಲಿಶು. ನಾನು ತುಂಬ ಸರಿ ಹೇಳಿದ್ದೀನಿ, ಈ ಥರ ಒಂದು ಪಾಲಿಶ್ಗಳು ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಗೊತ್ತಾಗೋದಿಲ್ಲ. ಯಾರು ಕೇಳಿದ್ರು ಚಿನ್ನದ ಇದು ಅಂತ ಕೇಳ್ತಾರೆ. ಅಷ್ಟು ಸಿಮಿಲರ್ ಇದೆ ಚಿನ್ನಕ್ಕೂ ಇದಕ್ಕೂ ಅಂತ ಹೇಳ್ಬೋದು. ರೇಟ್ ಕೇಳೋದಾದರೆ ಇವತ್ತು ನಾರ್ಮಲ್ ಆಗಿ ಆಫರ್ ರೇಟಲ್ಲಿ ಜಸ್ಟ್ 850ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟ್ ಸಿಗುತ್ತೆ. ಮತ್ತು ಇದಕ್ಕೆ ವಾರಂಟಿ ಕೇಳೋದಾದರೆ ಇದಕ್ಕೆ 5 ಇಯರ್ಸ್ ವಾರಂಟಿ ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದಿರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಹೊಸ ಡಿಸೈನ್ ನೆಕ್ಲೆಸ್ ಅನ್ನ ತಗೊಂಡಿದ್ದೀನಿ. ಎಸ್ ಸ್ನೇಹಿತರೆ, ಇದನ್ನ ನೆಕ್ಲೆಸ್ ತರಾನು ಯೂಸ್ ಮಾಡ್ಬೋದು, ಚೋಕರ್ ತರ ಅಂತೂ ಸಖತ್ತಾಗಿ ಕಾಣಿಸುತ್ತೆ. ನೋಡಿ ಹೆಂಗಿದೆ ಅಂತ. ಕೆಳಗಡೆ ಬಂದು ಪರ್ಲ್ ಇದೆ. ಸುತ್ತಲೂ ಕೂಡ ವೈಟ್ ಸ್ಟೋನ್ ಹಾಕಿ ಮಧ್ಯದಲ್ಲಿ ರೌಂಡ್ ಕಲರ್ದು ಡಾರ್ಕ್ ಗ್ರೀನ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಸಖತ್ ಅಂದ್ರೆ ಸಖತ್ತಾಗಿ ಕಾಣಿಸ್ತಿದೆ. ಮೇಲ್ಗಡೆ ನೋಡಿ, ಸ್ಕ್ವೇರ್ ಟೈಪಲ್ಲಿ ಮಾಡಿ ಅದಕ್ಕೆ ಎಂಟು ಸ್ಟೋನ್, ವೈಟ್ ಸ್ಟೋನ್ಗಳನ್ನು ಹಾಕಿದ್ದಾರೆ. ಹೈಲೈಟ್ ಆಗಿ ಕಾಣಿಸ್ತಿದೆ ಸ್ನೇಹಿತರೆ. ಅದಕ್ಕೆ ಸ್ನೇಕ್ ಡಿಸೈನ್ದು ಸ್ಮೂತ್ ಆಗಿರುವಂತಹ ಚೈನನ್ನು ಹಾಕಿದ್ದಾರೆ. ಮತ್ತೆ ಇಯರಿಂಗ್ಸ್ ನೋಡಿ, ಈ ಪೆಂಡೆಂಟ್ ಏನಿದೆ ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಇದೆ. ಸಖತ್ತಾಗಿ ಕಾಣಿಸುತ್ತೆ ಸ್ನೇಹಿತರೆ. ಮತ್ತೆ ಬ್ಯಾಕ್ ಸೈಡ್ಗೆ ಪುಷಪ್ ಇದೆ. ಮತ್ತು ಇದೆಲ್ಲ ಪ್ಯೂರ್ ಕಾಪರ್ ಬೇಸ್ಡ್ ಸೆಟ್ಟು ಸ್ನೇಹಿತರೆ. ನೀವು ಹೆಂಗಾದ್ರೂ ಯೂಸ್ ಮಾಡಿ, ಕಟ್ ಆಗೋದು, ಡ್ಯಾಮೇಜ್ ಆಗೋದು, ಶೇಡ್ ಆಗೋದು ಈ ಥರ ಚಾನ್ಸಸ್ ಇಲ್ಲ. ಮತ್ತು ಈ ಒಂದು ಪೆಂಡೆಂಟ್ನ ರಿಮೂವ್ ಮಾಡ್ಬೋದು, ಚೈನಿಂದ ರಿಮೂವ್ ಮಾಡ್ಬೋದು. ಸಖತ್ತಾಗಿದೆ ಅಲ್ಲ? ಮತ್ತು ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಇದೆಲ್ಲದಕ್ಕೂ 2 ವರ್ಷ ವಾರಂಟಿ ಇರುತ್ತೆ ಸ್ನೇಹಿತರೆ. ಹಾಗಾದರೆ ರೇಟ್ ಎಷ್ಟು ಅಂತೀರಾ? ಸಿಕ್ಕಾಪಟ್ಟೆ ರೇಟ್ ಇಲ್ಲ, ಜಸ್ಟ್ 350ಗೆ ಕೊಡ್ತಾ ಇದ್ದೀವಿ ವಿತ್ ಇಯರಿಂಗ್ಸ್. ನೆನಪಲ್ಲಿರಲಿ, ಬೇಗ ಬೇಗ ಪರ್ಚೇಸ್ ಮಾಡಬೇಕು ಫಟಾಫಟ್ ಅಂತ, ಯಾಕೆಂದರೆ ಬೇಗ ಸ್ಟಾಕ್ ಔಟ್ ಆಗಿಬಿಡುತ್ತೆ. ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಪಂಚಲೋಹದ ಒಂದು ಇಯರಿಂಗ್ಸ್ನ ತಗೊಂಡಿನಿ. ಎಸ್ ಸ್ನೇಹಿತರೆ, ಇದನ್ನ ಜೆ ಟಾಪ್ಸ್ ಅಂತಾನು ಕರೀಬಹುದು. ನೋಡಿ, ಜೆ ಆಕಾರದಲ್ಲಿದೆ, ಸಖತ್ತಾಗಿದೆ. ಆ ಒಂದು ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಬೊಂಬಾಟಾಗಿದೆ. ಈ ಥರ ಡಿಸೈನ್ಗಳು ಬಂದಾಗ ಫಟಾಫಟ್ ಅಂತ ಪರ್ಚೇಸ್ ಮಾಡಿಬಿಡ್ಬೇಕು ಸ್ನೇಹಿತರೆ. ಯಾಕೆಂದರೆ ಇವೆಲ್ಲ ಬೇಗ ಸ್ಟಾಕ್ ಔಟ್ ಆಗುತ್ತೆ. ಚಿನ್ನಕ್ಕೆ ಏನು ಯೂಸ್ ಮಾಡಿರ್ತಾರೆ ಅದೇ ಸ್ಟೋನನ್ನು ಯೂಸ್ ಮಾಡಿದ್ದಾರೆ. ಪಿಂಕ್ ಸ್ಟೋನು ಬೊಂಬಾಟಾಗಿದೆ. ಮತ್ತು ಥ್ರೆಡ್ ಟೈಪ್ ಇದೆ ನೋಡಿ, ಇದು ಪುಷಪ್ ಟೈಪ್ ಅಲ್ಲ, ಥ್ರೆಡ್ ಟೈಪು. ಹೆವಿ ಕ್ವಾಲಿಟಿ ಇದೆ. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇದೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ಮತ್ತು ಇದನ್ನು ಸೋಪ್ ವಾಟರ್ ಪರ್ಫ್ಯೂಮ್ಗೆ ಹಾಕಲಿಲ್ಲ ಅಂದರೆ ಎರಡಲ್ಲ 10 ವರ್ಷ ಆದರೂ ಕೂಡ ಏನು ಕಲರ್ ಶೇಡ್ ಆಗೋದಿಲ್ಲ, ಚೇಂಜಸ್ ಆಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ರೇಟ್ ಎಷ್ಟು ಅಂತ ಕೇಳೋದ್ರೆ ಜಸ್ಟ್ 160 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಈ ಚಾನ್ಸ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ 1 ಗ್ರಾಮ್ ಗೋಲ್ಡ್ ಚೋಕರ್ ಅನ್ನ ತಗೊಬಂದಿನಿ. ಮಸ್ತಾಗಿದೆ ಸ್ನೇಹಿತರೆ. ಆ ಡಿಸೈನ್ಗೆ ಎಲ್ಲರೂ ಫಿದಾ ಆಗ್ಬಿಡ್ತೀರಾ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕಮಲದ ಮೇಲೆ ಒಂದು ಸಿಂಹಾಸನ ಇರೋ ತರಹ ಮಾಡಿದ್ದಾರೆ. ಸಖತ್ತಾಗಿದೆ ನೋಡಿ. ಉದ್ದಕ್ಕೂ ಪರ್ಲ್ಗಳನ್ನು ಹಾಕಿದ್ದಾರೆ. ನಂತರ ಇದು ನೋಡಿ, ಏನು ಕಮಲ ನೋಡಿ ಡಿಸೈನ್ ಮಾಡಿ ಅದ್ರ ಮೇಲ್ಗಡೆ ಓವಲ್ ಶೇಪಲ್ಲಿ ಸಣ್ಣ ಸಣ್ಣ ವೈಟ್ ಸ್ಟೋನಲ್ಲಿ ಮಾಡಿ ಆ ಕಡೆ ಈ ಕಡೆ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಮಿಡ್ಲಲ್ಲಿ ಪಿಂಕ್ ಸ್ಟೋನು ಓವಲ್ ಶೇಪ್ದು ಹಾಕಿದ್ದಾರೆ. ನೋಡಿ ಕಮಾನನ್ನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ ಕಡೆ ಈ ಕಡೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನ್ಯೂ ಡಿಸೈನ್ ಅಂತಲೇ ಹೇಳ್ಬೋದು. ಪರ್ಫೆಕ್ಟ್ ಆಗಿದೆ, ಬೊಂಬಾಟ ಇದೆ. ಅದಕ್ಕೆ ಆ ಕಡೆ ಈ ಕಡೆ 1 ಗ್ರಾಮ್ ಗೋಲ್ಡ್ ಪಟ್ಟಿ ಚೈನನ್ನು ಹಾಕಿದ್ದಾರೆ. ಅದಕ್ಕೆ ಇಯರಿಂಗ್ಸು ಕೂಡ ಕೊಟ್ಟಿದ್ದಾರೆ. ಇಯರಿಂಗ್ಸು ಅಷ್ಟೇ ಮಸ್ತಾಗಿದೆ. ಇಯರಿಂಗ್ಸೇ ಬೊಂಬಾಟಾಗಿದೆ ನೋಡಿ. ಪರ್ಲ್ ಅಂಡ್ ಸ್ಟೋನ್ಗಳಿದ್ದಾವೆ. ಪುಷಪ್ ಟೈಪ್ ಇರುತ್ತೆ. ಮತ್ತು ಇದು ಲೆಂತ್ ಆಫ್ the chain ತುಂಬಾ ಚೆನ್ನಾಗಿದೆ ನೋಡಿ. ಎಕ್ಸ್ಟ್ರಾ ಚೈನು ಕೂಡ ಕೊಟ್ಟಿದ್ದಾರೆ. ಮಕ್ಕಳು ದೊಡ್ಡವರು ಇಬ್ಬರು ಹಾಕೋಬೋದು. ಸಕ್ಕತ್ತಾಗಿದೆ. ರೇಟ್ ಕೇಳಿದ್ರೆ ನೀವು ನಿಜವಾಗ್ಲೂ ಖುಷಿ ಪಡ್ತೀರಾ. 2 ಇಯರ್ಸ್ ವಾರಂಟಿ ಇರುವಂಥ ಈ ಒಂದು ಚೋಕರ್ ಬೆಲೆ ಜಸ್ಟ್ 260. ನಂಬ್ತೀರಾ? ಬೇಗ ಬೇಗ ಪರ್ಚೇಸ್ ಮಾಡಿಬಿಡಿ. ಯಾಕೆಂದರೆ ಇಂಥ ಚೋಕರ್ಗಳೆಲ್ಲ ಬಂದಾಗ ಫಟಾಫಟ್ ಅಂತ ಖಾಲಿ ಆಗಿಬಿಡುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, 1 ಗ್ರಾಮ್ ಗೋಲ್ಡಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಏಡಿ ಸ್ಟೋನ್ ನೆಕ್ಲೆಸ್ ಇರುವಂಥ ಪೆಂಡೆಂಟ್ ಚೈನ್ ವಿತ್ ಇಯರಿಂಗ್ಸ್ನ ತೊಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಎಷ್ಟು ನೋಡಿದ್ರೂ ಕೂಡ ಸಾಕಾಗಲ್ಲ, ಅಷ್ಟು ಚೆನ್ನಾಗಿದೆ. ಕೆಳಗಡೆ ಫುಲ್ಲು ಪರ್ಲನ್ನು ಹಾಕಿದರೆ ಸುತ್ತಲೂ ಒಂದು ರೌಂಡ್ ವೈಟ್ ಸ್ಟೋನ್ ಹಾಕಿದ್ದಾರೆ. ಅದ್ರ ಮೇಲ್ಗಡೆ ದಪ್ಪ ದಪ್ಪದ ಇನ್ನೊಂದು ರೌಂಡ್ ಓವಲ್ ಶೇಪ್ದು ಸ್ಟೋನ್ಗಳನ್ನು ಹಾಕಿದ್ದಾರೆ. ನಂತರ ಅದ್ರ ಮೇಲ್ಗಡೆ ನೋಡಿ ಚಕ್ರ ಥರ ವೈಟ್ ಸ್ಟೋನನ್ನು ಹಾಕಿ ಮಿಡ್ಲಲ್ಲಿ ಮತ್ತೊಂದು ಸ್ಟೋನ್ ಹಾಕಿದ್ದಾರೆ. ಅದ್ರ ಮೇಲ್ಗಡೆ ಡಾರ್ಕ್ ಪಿಂಕ್ ಸ್ಟೋನಲ್ಲಿ ಒಂದು ಸ್ಟೋನನ್ನು ಹಾಕಿ ಮೇಲ್ಗಡೆ ಒಂಥರ ಏನಂದರೆ ಕಿರೀಟ ಥರ ವೈಟ್ ಸ್ಟೋನಲ್ಲೇ ಮಾಡಿದ್ದಾರೆ. ಸಖತ್ತಾಗಿದೆ ಸ್ನೇಹಿತರ ಪೆಂಡೆಂಟು ನೋಡ್ತಾ ಇದ್ದೀರಲ್ಲ. ಅದಕ್ಕೆ 1 ಗ್ರಾಮ್ ಗೋಲ್ಡು ಪಟ್ಟಿ ಚೈನನ್ನು ಹಾಕಿದ್ದಾರೆ. ಮತ್ತು ಪೆಂಡೆಂಟ್ ಏನಿದೆ ಅಷ್ಟೇ ದೊಡ್ಡದು, ಅಷ್ಟೇ ಅಗಲ ಇರೋದು, ಅಷ್ಟೇ ಕ್ವಾಲಿಟಿ ಇರುವಂತಹ ಇಯರಿಂಗ್ಸ್ಗಳನ್ನು ಕೊಟ್ಟಿದ್ದಾರೆ ನೋಡಿ. ಸಖತ್ತಾಗಿದೆ ಅಲ್ಲ ಇಯರಿಂಗ್ಸು. ಪುಷಪ್ ಟೈಪ್ ಇದೆ ಸ್ನೇಹಿತರೆ. ಇದೆಲ್ಲನೂ 1 gram gold, 2 years warranty.
ನ್ಯಾಚುರಲ್ ಬೆಳಕಲ್ಲೂ ನಿಮಗೆ ತೋರ್ಸೋಣ ಅಂದ್ಬಿಟ್ಟು ತೊಗೊಂಬಂದಿನಿ. ಎಷ್ಟು ಚೆನ್ನಾಗಿದೆ ಅನ್ನೋದು ಗೊತ್ತಾಗಲಿ ಅಂತ. ಸಖತ್ತಾಗಿದೆ ಸ್ನೇಹಿತರೆ. ಫಸ್ಟ್ ಕ್ವಾಲಿಟಿ ಚೈನ್ ಅಂತ ಹೇಳ್ಬೋದು. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತಾರೆ. ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಜಸ್ಟ್ ಜಸ್ಟ್ 400 ರುಪೀಸ್ಗೆ ವಿತ್ ಇಯರಿಂಗ್ಸ್ ಬರ್ತಾ ಇದೆ. ಮತ್ತು ಪೆಂಡೆಂಟು ರಿಮೂವೇಬಲ್ ಸ್ನೇಹಿತರೆ. ಆರಾಮಾಗಿ ರಿಮೂವ್ ಮಾಡ್ಬೋದು ಮತ್ತು ಹಾಕೋಬೋದು. ಬೇರೆ ಒಂದು ಚೈನ್ಗಳಿಗೆ ಹಾಕೋಬೋದು ಪೆಂಡೆಂಟು, ಅಥವಾ ಚೈನನ್ನು ಬೇರೆ ಪೆಂಡೆಂಟ್ಗೆ ಹಾಕೋಬೋದು. ಸಖತ್ತಾಗಿದೆ. ಈ ಥರ ಫೆಸಿಲಿಟಿ ಇರುವಂಥ ಚೈನನ್ನು ಯಾಕೆ ಮಿಸ್ ಮಾಡ್ಕೊಳ್ತೀರಾ? ಪಟಾಪಟ ಅಂತ ಪರ್ಚೇಸ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಇಯರಿಂಗ್ಸ್ ಅನ್ನ ತಗೊಬಂದಿನಿ. ಎಷ್ಟು ಮಸ್ತಾಗಿದೆ ಅಂತ ನೋಡ್ತಾ ಇದ್ದೀರಲ್ಲ. ಸ್ಟೋನ್ ಅಂತೂ ಫಸ್ಟ್ ಕ್ವಾಲಿಟಿದು ಕೆಂಪು ಸ್ಟೋನ್ ಹಾಕಿದ್ದಾರೆ ಅಂತ ಹೇಳ್ಬೋದು. ನೋಡಿ, ಕೆಳಗಡೆ ಬಂದು ಪರ್ಲ್ ಜೊತೆಗೆ ಒಂದು ಗ್ರೀನ್ ಸ್ಟೋನ್ ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸ್ತಿದೆ. ಮತ್ತೆ ನಿಧಾನಕ್ಕೆ ಗಮನಿಸಿ, ಆ ಆರ್ಚ್ಗೆ ವೈಟ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಮತ್ತೆ ಮಿಡ್ಲಲ್ಲಿ ನಾಮ ಟೈಪ್ದು ಪಿಂಕ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಅದ್ರ ಮೇಲ್ಗಡೆ ವೈಟ್ ಸ್ಟೋನ್ ಅನ್ನು ಹಾಕಿ, ಮೇಲ್ಗಡೆ ಓವಲ್ ಶೇಪ್ದು ಗ್ರೀನ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಅದ್ರ ಮೇಲೆ ಕ್ರೌನ್ ಟೈಪ್ ಅಲ್ಲಿ ಪರ್ಲ್ ಅನ್ನು ಹಾಕಿದ್ದಾರೆ. ತುಂಬಾ ವರ್ಕ್ ಮಾಡಿದ್ದಾರೆ. ಸಖತ್ತಾಗಿದೆ ಇಯರಿಂಗ್ಸ್. ನೋಡಿ, ಬೊಂಬಾಟ ಕಾಣಿಸುತ್ತೆ. ಹಾಕೊಂಡ್ರೆ ಮಾತ್ರ ಹೈಲೈಟ್ ಆಗಿ ಕಾಣಿಸುತ್ತೆ. ಫಸ್ಟ್ ಕ್ವಾಲಿಟಿ ಇಯರಿಂಗ್ಸ್ ಹೇಳ್ತಾ ಇದೀನಲ್ಲ. ಮತ್ತೆ ಪುಷ್ ಅಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಇಲ್ಲ ಇಯರಿಂಗ್ಸ್ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. 2 ಇಯರ್ಸ್ ವಾರಂಟಿ ಇದೆ. All over Karnataka free shipping ಇದೆ. ಮೆಟೀರಿಯಲ್ ಏನಪ್ಪ ಅಂತ ಕೇಳೋದಾದ್ರೆ, ಮೆಟೀರಿಯಲ್ ಬಂದು ಇದು ಕಾಪರ್ದು ಸ್ನೇಹಿತರೆ. ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸ್ತಿದೆ. ಮತ್ತು ಕಲರ್ ಅಂತೂ ಮಸ್ತಾಗಿದೆ ಸ್ನೇಹಿತರೆ, ಬೊಂಬಾಟ ಆಗಿದೆ. ರೇಟ್ ಕೇಳೋದಾದ್ರೆ just 200 with all over Karnataka free shipping. Cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಿ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಒಂದು 5 ಇಯರ್ಸ್ ವಾರಂಟಿ ಇರುವಂತಹ ಸೂಪರ್ ಡೂಪರ್ ಇರುವಂತಹ ಒಂದು ನೆಕ್ಲೆಸ್ ಅನ್ನು ತಗೊಂಬಂದಿನಿ. ಪರ್ಲ್ ಹಾರ ಅಂತ ಹೇಳ್ಬೋದು. ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕೆಂಪು ಸ್ಟೋನಲ್ಲಿ ಅದ್ಭುತವಾದಂತಹ ಒಂದು ಪೆಂಡೆಂಟ್ ಅನ್ನ ರೆಡಿ ಮಾಡಿದ್ದಾರೆ. ಕೆಳಗಡೆ ನೋಡ್ತಾ ಇರ್ಬೋದು, 4 mm ಪರ್ಲ್ ಜೊತೆಗೆ 5 mm ಪರ್ಲ್ ಅನ್ನ ಹಾಕಿದ್ದಾರೆ. ಮತ್ತೆ ಸ್ಟೋನ್ಗಳು ನೋಡ್ತಾ ಇದ್ದೀರಲ್ಲ, ಕೆಂಪು ಸ್ಟೋನ್ ಸ್ನೇಹಿತರೆ. ಇದು ಒರಿಜಿನಲ್ ಚಿನ್ನಕ್ಕೆ ಏನು ಬಳಸ್ತಾರೋ ಅದೇ ಸ್ಟೋನ್ಗಳನ್ನು ಬಳಸಿದ್ದಾರೆ. ನಿಮಗೆ ಕ್ವಾಲಿಟಿ ಗೊತ್ತಾಗಲಿ ಅಂದ್ಬಿಟ್ಟು ನಾನು ನ್ಯಾಚುರಲ್ ಬೆಳಕಲ್ಲಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇದ್ದೀರಲ್ಲ. ಅದರಲ್ಲೂ ಸ್ಟೋನ್ ಅಂತೂ ಅದ್ಭುತವಾಗಿ ಡೆಕೋರ್ ಮಾಡಿದ್ದಾರೆ. ಸುತ್ತಲೂ ವೈಟ್ ಸ್ಟೋನ್ಗಳನ್ನು ಹಾಕಿದ್ದಾರೆ ಮತ್ತು ಮಿಡ್ಲಲ್ಲಿ ಪಿಂಕ್ ಸ್ಟೋನ್ಗಳನ್ನು ಹಾಕಿದ್ದಾರೆ. ಆನಂತರ ನೋಡಿ, ಇದು ಆರ್ಚ್ ಹೆಂಗೆ ಮಾಡಿದ್ದಾರೆ ಅಂತ. ಸುತ್ತಲೂ ಕೆಂಪು ಸ್ಟೋನ್ಗಳನ್ನು, ರೆಡ್ ಸ್ಟೋನ್ಗಳನ್ನು ಬಳಸಿ, ಆನಂತರ ಮತ್ತೊಂದು ವೈಟ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ. ಮಿಡ್ಲಲ್ಲಿ ಓವಲ್ ಶೇಪ್ದು ಒಂದು ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಅದ್ರ ಮೇಲ್ಗಡೆ ನೋಡಿ, ಒಂಥರ ಸಿಂಹ ಲಾಂಛನ ಥರ ಲೀಫ್ ಟೈಪ್ ಎರಡು ಆ ಕಡೆ ಈ ಕಡೆ ಲೀಫನ್ನು ಕೊಟ್ಟು ಮಧ್ಯದಲ್ಲಿ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ನೋಡಿ, ಮೇಲ್ಗಡೆ ಫ್ಲವರ್ ನೋಡಿ, ಅದ್ಭುತ ಸ್ನೇಹಿತರೆ. ಒಂದೊಂದು ಎಕ್ಸ್ಪ್ಲೈನ್ ಮಾಡ್ತಾ ಹೋದರೆ ಸಖತ್ ವರ್ಕ್ ಮಾಡಿದ್ದಾರೆ. ಚಿನ್ನದಲ್ಲಿ ಏನು ಬರುತ್ತೆ ಅದೇ ಥರ ವರ್ಕ್ಮೆನ್ಶಿಪ್ ಇದೆ. ಮತ್ತು ಪರ್ಲ್ಗಳನ್ನು ಗಮನಿಸಿ. ನಾರ್ಮಲ್ ಆಗಿ ಕ್ರೀಮಿಶ್ ಪರ್ಲ್ಗಳನ್ನು ನೋಡಿರ್ತೀರಾ, ಇದು ಗೋಲ್ಡ್ ಕಮ್ ಕ್ರೀಮಿಶ್ ಪರ್ಲ್ ಇರೋದು. ಮತ್ತು ಒಂದೊಂದು ಏನು ಮಣಿಗಳ ಮೇಲೂ, ಅಂದರೆ ಪರ್ಲ್ಗಳ ಪಕ್ಕನೂ ಗೋಲ್ಡ್ ಬಾಲ್ಸನ್ನು ಹಾಕಿದ್ದಾರೆ. ಹೈಲೈಟಾಗಿ ಕಾಣಿಸುತ್ತೆ. ಮತ್ತು ಮಿಡ್ಲಲ್ಲಿ ನೋಡಿ, ಒಂದು ಮ್ಯಾಟ್ ಫಿನಿಶಿಂಗ್ ಇರುವಂತಹ ಮಣಿಗಳನ್ನು ಹಾಕಿದ್ದಾರೆ. ಇವೆಲ್ಲನೂ ಹೆವಿ ಕ್ವಾಲಿಟಿ ಮಣಿಗಳು ಸ್ನೇಹಿತರೆ. ಅದಕ್ಕೋಸ್ಕರನೇ ಇದು 5 ಇಯರ್ಸ್ ವಾರಂಟಿ ಇರುವಂತಹ ಒಂದು ಹಾರ ಅಂತ ಹೇಳ್ಬೋದು. ಎಕ್ಸ್ಟ್ರಾ ಚೈನು ಅಷ್ಟೇ, ತುಂಬಾ ದೊಡ್ಡ ಚೈನ್ ಕೊಟ್ಟಿದ್ದಾರೆ. ರೇಟ್ ಕೇಳೋದಾದರೆ ಸ್ನೇಹಿತರೆ, ಜಸ್ಟ್ 1500ಗೆ ಈ ಒಂದು ಹಾರನ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್.